ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಬೆಳಗಿಂದ ಟಿಫನ್ನಿಂದ ಒಂದು ರೆಸಿಪಿನ ತೋರಿಸ್ಲಿಕತ್ತೀನಿ. ಇದನ್ನೇನದ ಎಲ್ಲಾರ ಮನೆಯೊಳಗೂ ಮಾಡ್ತಾರ, ಎಲ್ಲರಿಗೂ ಇಷ್ಟ ಆಗ್ತದೆ. ಇದು ಅವಲಕ್ಕಿ ಒಗ್ಗರಣೆ, ಅಂದ್ರೆ ಉಳ್ಳಾಗಡ್ಡಿ ಅದು ಹಾಕಿ ಮಾಡೋದು. ಇದು ಹೆಂಗೆ ಮಾಡಿದೆ, ನಾ ಹೆಂಗೆ ಮಾಡಿದೆ ಎಂಬುದನ್ನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಈಗ ಒಗ್ಗರಣೆ ಅವಲಕ್ಕಿ ಮಾಡ್ಲಿಕ್ಕೆ ನಾ ಇಲ್ಲೇ 1 ಕಪ್ಪು ಅವಲಕ್ಕಿ ತೊಗೊಂಡಿನಿ. ಇವು ನೋಡ್ರಿ, ನಾವು ಮಾಮೂಲಿ ಏನು ಮಾಡ್ತೀವಲ್ಲ ಮೀಡಿಯಂ ಅವಲಕ್ಕಿ, ಅದಕ್ಕಿಂತ ಇವೇನದ ದಪ್ಪ ಅವಲಕ್ಕಿ ತೊಗೊಂಡಿ ನಾನು. ಇವು ಇಷ್ಟು ದಪ್ಪ ಮತ್ತು ಸಣ್ಣ ಬರ್ತಾವ. ಇವನೇನದ ಈಗ ತೊಳ್ಕೊಂಬರೋಣ. ಅವಲಕ್ಕಿನ ತೊಳ್ಕೊಂಬಂದಿ ನಾನು. ಇವಕ್ಕೇನದ ಮ್ಯಾಲೆ ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕ್ಬೇಕಾಗ್ತದೆ, ಯಾಕಂದ್ರೆ ಭಾಳ ದಪ್ಪ ಇರ್ತಾವ, ಸ್ವಲ್ಪ ನೆನಿಲಿಕ್ಕೆ ಟೈಮ್ ತಗೋತಾವ ಇವು. ಅದಕ್ಕೆ ಸ್ವಲ್ಪ ಅರ್ಧ ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕೋಣ. ಇಷ್ಟು ನೀರು ಹಾಕಿ ಇದಕ್ಕೇನದ ಮ್ಯಾಲೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ಏನದ ನೆನೆಸೋಣ ಅಂತ. ಇದು ನೋಡ್ರಿ, 10 ನಿಮಿಷ ಆತು. ಈಗ ನೆನೆ ಇಟ್ಟ ಅವಲಕ್ಕಿನ ಎಲ್ಲ ನೆಂದಾವ ನೋಡ್ರಿ, ಎಷ್ಟು ಚಲೋ ನೆಂದಾವ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳಕತ್ತೀನಿ, ಚಮಚ ಸಕ್ಕರೆ ಹಾಕೊಳಕತ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿನಿ, ಮತ್ತೊಂದಿಷ್ಟು ಹಸಿ ಕೊಬ್ಬರಿ ತೊಗೊಂಡಿನಿ. ಇದೇನದ ಕೊತ್ತಂಬರಿ ಎಲ್ಲ ಏನದ ಇದಕ್ಕೆ ಹಾಕೋಣ. ಒಂದು ಅರ್ಧ ಹೋಳು ನಿಂಬೆ ಹಣ್ಣು ಹಿಂಡ್ಕೊಳಕತ್ತೀನಿ. ಇದನ್ನೆಲ್ಲ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಇವೇನದ ಅವಲಕ್ಕಿ ಭಾಳ ಈಡಾಗ್ತಾವ. ನೀವು ಇಬ್ಬರಿಗೆ ಅಂತ ಮಾಡಿದ್ರೆ 3 ಮಂದಿ ಆರಾಮ್ ತಿನ್ಬೋದು ಇದನ್ನ, ಅಷ್ಟು ಈಡಾಗ್ತಾವ. ಇದನ್ನೆಲ್ಲ ಏನದ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಸಕ್ಕರೆ ಎಲ್ಲ ಅವಲಕ್ಕಿಗೂ ಹತ್ತು ಹಂಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಈಗೇನದ ಮ್ಯಾಲೆ ಮುಚ್ಚಿಡೋಣ, ಒಗ್ಗರಣೆ ಹಾಕೋಣ. ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕೊಳಕತ್ತೀನಿ. ಒಂದು 3ರಿಂದ 4 ಚಮಚ ಎಣ್ಣೆ ಹಾಕೊಂಡ್ರೆ ಸಾಕಾಗ್ತದ. ಎಣ್ಣೆ ಕಾದದ. ಈಗ ಇದಕ್ಕೇನದ ಸಾಸಿವೆ ಹಾಕೋಣ, ಜೀರಿಗೆ ಹಾಕೊಳಕತ್ತೀನಿ, ಅರಿಶಿನ ಪುಡಿ ಹಾಕೊಳಕತ್ತೀನಿ. ನೋಡಿ, 1 ಚಮಚ ಕಡ್ಲಿಬ್ಯಾಳಿ, 1 ಚಮಚ ಉದ್ದಿನ ಬ್ಯಾಳಿ, 1 ಚಮಚ ಶೇಂಗಾ ತೊಗೊಂಡು ಇವನ್ನ ಹಾಕೊಳಕತ್ತೀನಿ. ಒಮ್ಮೆ ಕೈ ಆಡ್ಸೋಣ.
ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿನಿ, ಒಂದು ಹಸಿಮೆಣಸಿನ್ಕಾಯಿ, ಎರಡು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿನಿ. ಈಗ ಇದನ್ನ ಉಳ್ಳಾಗಡ್ಡೆ ಹಾಕೋಣ. ಅದೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಕರಿಬೇವು ಹಾಕ್ಲಿಕತ್ತೀನಿ ನೋಡ್ರಿ. ಒಂದು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿನಿ, ಈ ಆಲೂಗಡ್ಡೆನ ಹಾಕೋಣ ಇದಕ್ಕೆ. ಇದನ್ನೊಮ್ಮೆ ಕೈ ಆಡ್ಸ್ಕೊಳ್ಳೋಣ. 2 ನಿಮಿಷ ಆಲೂಗಡ್ಡೆ ಬೇಯೋವರೆಗೆ ಇದನ್ನೇನದ ಮುಚ್ಚಿಡೋಣ. ಈಗ ತೆಗೆದು ನೋಡೋಣ ಇದನ್ನ. ನೋಡ್ರಿ, ಬೆಂದದೆಲ್ಲ, ಆಲೂಗಡ್ಡೆನೂ ಬೆಂದಾವ. ಇಷ್ಟು ಬೆಂದ್ರೆ ಸಾಕಾಗ್ತವೆ, ಭಾಳ ಹಣ್ಣಾಗೋದು ಬೇಡ. ಸ್ವಲ್ಪ ಬಾಯಿ ಸಿಕ್ಕರೆ ರುಚಿ ಅನ್ನಿಸ್ತದೆ. ಒಂದೆರಡು ಸ್ಪೂನ್ನಷ್ಟು ಹಸಿ ಬಟಾಣಿ ಹಾಕೋಣ. ಏನದ ತುರಿದದ್ದು ಹಸಿ ಶುಂಠಿ ಹಾಕೋಣ. ಒಮ್ಮೆ ಮಿಕ್ಸ್ ಮಾಡ್ಕೋಣ. ಉಪ್ಪು ಸಕ್ಕರೆ ನಾವು ಆಲ್ರೆಡಿ ಅವಲಕ್ಕಿ ಒಳಗೆ ಹಾಕಿಬಿಟ್ಟಿರ್ತೀವಿ, ಹಿಂಗಾಗಿ ಇಲ್ಲ ಹಾಕೋದೇನು ಬೇಡ. ನೋಡ್ರಿ, ಒಗ್ಗರಣೆಗೆ ಇದೇನು ಅವಲಕ್ಕಿ ಕಲಿಸಿಟ್ಕೊಂಡಿರ್ತೀವಲ್ಲ, ಈ ಅವಲಕ್ಕಿನ ಹಾಕೋಣ ಎಲ್ಲಾನು. ಏನದ ಈಗ ಮಿಕ್ಸ್ ಮಾಡ್ಕೊಂಡು ಚಲೋ ತಂಗೆ. ನೋಡ್ರಿ, ಒಂದೇ ಬಟ್ಲ ಅವಲಕ್ಕಿ ಬೇಯಿಸಿದ್ರೆ ಎಷ್ಟೊಂದು ಆಗ್ತದೆ, ಭಾಳ ಈಡಾಗ್ತದೆ ಇದು ಅವಲಕ್ಕಿ, ಮತ್ತು ಬಾಯಾಗು ಅಷ್ಟೇ ರುಚಿ ಇರ್ತದೆ. ನೋಡ್ರಿ, ಲಾಸ್ಟು ಸ್ವಲ್ಪ ಎಣ್ಣೆ ಇರ್ತದೆ. ಈಗ ನಾನು ಇಲ್ಲೇ ಪುಟಾಣಿ ಪುಡಿ ಹಾಕ್ಲಿಕತ್ತಿಲ್ಲ, ಇದೇನದ ಮೆಂತೆ ಹಿಟ್ಟು ಹಾಕ್ಲಿಕತ್ತೀನಿ. ಭಾಳ ಟೇಸ್ಟ್ ಕೊಡ್ತದೆ. ಈ ಮೆಂತೆ ಹಿಟ್ಟು ಹಾಕಿದ್ರೆ ಏನದ ಕೈ ಆಡ್ಸ್ಕೊಳ್ಳೋಣ. ಒಂದು ಸ್ಪೂನು ಸಾಕಾಗ್ತದೆ.
ಈಗೆಲ್ಲ ಏನದ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಈಗ ಮಾಡಿದ್ರೆ ನಾವು ಸಾಯಂಕಾಲದವರೆಗೂ ಏನದ ಮೆತ್ತಗಿರ್ತದೆ, ಅಷ್ಟು ಚಲೋ ಇರ್ತದೆ ಇದು ಅವಲಕ್ಕಿ. ಮತ್ತು ಮಕ್ಕಳು ಸ್ಕೂಲಿಂದ ಬರೋ ಟೈಮ್ಗೆ ಹಿಂಗೆ ಮಾಡಿ ನಾವು ಮುಚ್ಚಿಟ್ರು ಅವಾಗ ಬಿಸಿ ಮಾಡಿಕೊಟ್ರು ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ, ಮೆತ್ತಗೆ ತಿನ್ನಲಿಕ್ಕೆ ಭಾಳ ಟೇಸ್ಟ್ ಅನ್ನಿಸ್ತದೆ.
ನೋಡಿದ್ರಲ್ಲ ಒಗ್ಗರಣೆ ಅವಲಕ್ಕಿ ಮಾಡೋದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ಮತ್ತು ಮಾಡ್ಲಿಕ್ಕೂ ಅಗ್ದಿ ಸರಳ. ಈಗ ನಾವು ದಿನಾ ಮನ್ಯಾಗ ಮಾಡ್ತಿರ್ತೀವಿ, ಸ್ವಲ್ಪ ಹಿಂಗೆ ಚೇಂಜ್ ಮಾಡ್ಕೊಂಡು ಅಥವಾ ಈಗ ಮನೆಯೊಳಗನೆ ಯಾರ ಬದ್ಲು ಮಾಡಿದ್ರೆ ಕೈ ರುಚಿ ಅಂತ ಹೇಳಿ ಅಂತೀವಿ, ಹಿಂಗೆ ಒಂದ್ ಸ್ವಲ್ಪ ಬದ್ಲು ಮಾಡ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಹತ್ತದ. ನೋಡ್ರಿ ಎಷ್ಟು ಚಲೋ ಆಗ್ಯದ, ಅಗ್ದಿ ಬಾಯಾಗನು ಭಾಳ ರುಚಿ ಆಗ್ತದೆ ಮೆಂತೆ ಹಿಟ್ಟು ಹಾಕೊಳ್ಳೋದ್ರಿಂದ. ಇದಕ್ಕೇನದ ಮ್ಯಾಲೆ ಹಸಿ ಉಳ್ಳಾಗಡ್ಡೆ ಹಾಕೊಂಡು ನಿಂಬೆ ಹಣ್ಣು ಹಿಂಡ್ಕೊಂಡು ತಿಂದ್ರೆ ಇನ್ನೂ ಭಾಳ ಟೇಸ್ಟ್ ಕೊಡ್ತದೆ. ನೋಡಿದ್ರಲ್ಲ ಅವಲಕ್ಕಿ ಒಗ್ಗರಣೆ ಮಾಡೋದು. ನಿಮ್ಮ ಮನೆಯೊಳಗೂ ನೀವು ಇದನ್ನ ತಪ್ಪದೇ ಟ್ರೈ ಮಾಡ್ರಿ, ನಿಮಗೂ ಎಲ್ಲ ಇಷ್ಟ ಆಗ್ತದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತೆ. ಶ್ರೀರಾಮ ಸಮರ್ಥ.